ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯರಿಗೆ ಜೊತೆಗೆ ಜಮೆ ಆಗ್ತಾ ಇದೆ. ಹೌದು ವೀಕ್ಷಕರೇ, ನಿಮ್ಮ ಅಕೌಂಟಿಗೆ ಈಗಾಗಲೇ ಹಣ ಬಂದಿದ್ದರೆ ಗುಡ್ ನ್ಯೂಸ್ ಬಂದಿದೆ ಅಂದರೂ ಕೂಡ ಚಿಂತೆ ಮಾಡಬೇಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹೇಳಿದ್ದೇವೆ ಏನು ಮಾಡಬೇಕು ಅಂತ. ಹಾಗೆ ನಿಮ್ಮ ಹತ್ತಿರ ration card B P L ಆಗಿರಲಿ, ಎ ಪಿ ಎಲ್ ಆಗಿರಲಿ, ವಿಡಿಯೋನು ಕೊನೆ ತನಕ ನೋಡಿ. ಒಂದು ಸಿಹಿ ಸುದ್ದಿ ಬಂದಿರುತ್ತೆ, ಒಂದು ಹೊಸ ನಿಯಮ ಕೂಡ ಬಂದಿದೆ. ಹಾಗೆ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೂ ಕೂಡ ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗೆ ಹೊಸ ನಿಯಮಗಳು ಕೂಡ ನೋಡೋಣ. ಇನ್ನೂ ಉಚಿತ ಮನೆ ಯೋಜನೆ ಬಗ್ಗೆ ಕೂಡ ಮಾಹಿತಿ ಬಂದಿರುವಂಥದ್ದು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಸಬ್ಸಿಡಿ ಕೂಡ ಸಿಗ್ತಾ ಇದೆ. ಅಂದರೆ ಈ ಒಂದು ಸಬ್ಸಿಡಿ ಯಾವ ಥರ ಪಡೆದುಕೊಳ್ಳಬೇಕು, ಈ ಒಂದು ಯೋಜನೆ ಅಡಿಯಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ಹಣ ಯಾವ ಯಾವ ಥರ ಸಿಗುತ್ತೆ ಅದನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಟ್ಟಿರುತ್ತೇನೆ. ವೀಕ್ಷಕರೇ, ಇನ್ನು ನಿಮ್ಮ ಮನೆಯಲ್ಲಿ ಕೂಡ ಚಿಕ್ಕ ಮಕ್ಕಳು ಇದ್ದರೆ ನೀವು ಕೂಡ ಕೆಮ್ಮಿನ ಎಣ್ಣೆಯನ್ನು ಔಷಧಿಯನ್ನು ಕೂಡ ಮುಂಚೆ ಎಚ್ಚರ ಎಚ್ಚರ. ಯಾಕೆಂದರೆ ಕರ್ನಾಟಕದಲ್ಲಿ ಎರಡು ಕಳಪೆ ಮಟ್ಟದ ಸಿರಪ್ ಕೆಮ್ಮಿನ ಔಷಧಿ ಪತ್ತೆಯಾಗಿರುವಂಥದ್ದು. ವೀಕ್ಷಕರೇ, ಮತ್ತೆ ಮತ್ತೆ ಕರ್ನಾಟಕದಲ್ಲಿ ಭಾರಿ ಮಳೆ ಆಗಲಿದೆ. ಹೌದು, ಹನ್ನೆರಡನೇ ತಾರೀಕಿನವರೆಗೂ ಕೂಡ ಭಾರಿ ಮಳೆ ಶಕ್ತಿ ಚಂಡ ಮಾರುತವು ಎಫೆಕ್ಟ್ ಈ ಎಂಟು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್. ಯಾವೆಲ್ಲ ಜಿಲ್ಲೆಗಳಿಗೆ ಅಲರ್ಟ್ ಇದೆ, ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ದರೆ ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ. ಹಾಗೆ ವೀಕ್ಷಕರೇ, ವಿಡಿಯೋಗೆ ಲೈಕ್ ಮಾಡಿ. ಇನ್ನು ಸರ್ಕಾರದಿಂದ ಬಂದಿರುವ ಗೃಹಲಕ್ಷ್ಮಿ ಡೀಟೇಲ್ ಆಗಿ ರೇಷನ್ ಕಾರ್ಡ್ ಮಾಹಿತಿ ಕೂಡ ಎಲ್ಲ ರೀತಿ ಯೋಜನೆ ಬಗ್ಗೆ ಕೂಡ ಅಪ್ಡೇಟ್ ನೋಡೋಕ್ಕಿಂತ ಮುಂಚೆ ನೀವು ಈ ಒಂದು ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಪೂರ್ತಿಯಾಗಿ ನೋಡಿ. ಅದಕ್ಕೆಂದರೆ ಎಲ್ಲ ಒಂದು ಮಾಹಿತಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಿಗಲಿದೆ. ಇನ್ನು ಗೃಹಲಕ್ಷ್ಮಿಯರಿಗೂ ಕೂಡ ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದೆ. ಹೌದು ವೀಕ್ಷಕರೇ, ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದರೆ ಬೇಗನೆ ನಮ್ಮ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಕಮೆಂಟಲ್ಲಿ ನಿಮಗೆ ಎಷ್ಟು ಕಂತು ಹಣ ಬಾಕಿ ಇದೆ ಅದನ್ನು ಕೂಡ ನಮಗೆ ತಿಳಿಸಿ, ಯಾಕೆಂದರೆ ಉತ್ತರ ನಾವು ಕೊಡುತ್ತೇವೆ. ವೀಕ್ಷಕರೇ, ಸರ್ಕಾರ ಸರ್ಕಾರದಿಂದ ಬಂದಿರೋ ಮಾಹಿತಿ ಜುಲೈ ತಿಂಗಳವರೆಗೂ ಕೂಡ ಹಣ ಜಮೆ ಮಾಡಲಾಗಿದೆ. ಈ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಯಾಕೆಂದರೆ ಇದೇ ಥರ ಗೃಹಲಕ್ಷ್ಮಿ ಡೀಟೇಲ್ ಮಾಹಿತಿ ನಿಮಗೆ ಸಿಗ್ತಾ ಆಗುತ್ತೆ. ಹೌದು, ಇಲ್ಲಿ ಸರ್ಕಾರದಿಂದ ಬಂದಿರೋ ಮಾಹಿತಿ ಜನರು ಕಮೆಂಟ್ ಮಾಡ್ತಾ ಇರೋದು ಏನಪ್ಪ ಅಂದರೆ, ಇಲ್ಲಿ ಮೊದಲು ಸರ್ಕಾರದಿಂದ ಜುಲೈ ತಿಂಗಳವರೆಗೂ ಹಣವನ್ನು ಕೂಡ ರಿಲೀಸ್ ಮಾಡಲಾಗಿದ್ದು ಅಂತ ಇಲ್ಲಿ ಹೇಳಲಾಗ್ತದೆ. ಅಂದರೆ ಫೈನಾನ್ಷಿಯಲಿ ಡಿಪೆಂಟ್ ಇಂದ ಎರಡು ಸಾವಿರ ರೂಪಾಯಿ ಎಲ್ಲರ ಅಕೌಂಟ್ಗೆ ಕೂಡ ಕಳಿಸಲಾಗಿದೆ. ಜೂನ್ ಮತ್ತು ಜುಲೈ ತಿಂಗಳು ನಾಲ್ಕು ಸಾವಿರ ರೂಪಾಯಿ ಹಣ ಕ್ಲಿಯರ್ ಆಗಿದೆ ಅಂತ ಇಲ್ಲಿ ಸರ್ಕಾರದಿಂದ ಬಂದಿರುವ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಆದರೆ ನಮಗೆ ಕಮೆಂಟ್ ಬರ್ತಾ ಇರುವುದು ಏನಪ್ಪ ಅಂದರೆ, ಜೂನ್ ತಿಂಗಳಿಂದ ಹಣ ಬಂದಿಲ್ಲ, ಹಣ ಬಂದಿಲ್ಲ. ಹೌದು, ಒಬ್ಬೊಬ್ಬರಿಗಂತೂ ನಮಗೆ ಮೇ ತಿಂಗಳು ಕೂಡ ಹಣ ಬಂದಿಲ್ಲ, ನಾಲ್ಕು ತಿಂಗಳ ಹಣ ಬಾಕಿ ಇದೆ ಅಂತಲೂ ಕೂಡ ಇಲ್ಲಿ ಹೇಳ್ತಾ ಇರುವಂಥದ್ದು. ವೀಕ್ಷಕರೇ ವೀಕ್ಷಕರೇ ಇಲ್ಲಿ ಮುಖ್ಯವಾಗಿ ಸರ್ಕಾರದಿಂದ ಬಂದಿರೋ ಮಾಹಿತಿ ನಾವು ನಿಮಗೆ ಹೇಳ್ತಿರುವುದು, ನಿಮ್ಮ ಅಕೌಂಟ್ಗೆ ಜುಲೈ ತಿಂಗಳವರೆಗೂ ಕೂಡ ಹಣ ಬಂದಿದ್ದರೆ ನಮಗೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಎಷ್ಟು ಕಂತು ಬಾಕಿ ಇದೆ ಇದರ ಬಗ್ಗೆ ಕೂಡ ನೀವು ನಮಗೆ ಕಮೆಂಟ್ ಮಾಡಿ. ಈಗ ಹತ್ತು ಅಕ್ಟೋಬರ್ ಒಳಗಡೆ ಪ್ರತಿಯೊಬ್ಬರಿಗೂ ಕೂಡ ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಬೇಗನೆ ಎಲ್ಲರೂ ಕೂಡ ಈ ಒಂದು ಗುಡ್ ನ್ಯೂಸ್ಗೆ ವಿಡಿಯೋಗೆ ಲೈಕ್ ಮಾಡಿ. ಯಾಕೆಂದರೆ ಈ ಒಂದು ಜುಲೈ ತಿಂಗಳ ಹಣವನ್ನು ಇಪ್ಪತ್ತನೇ ತಾರೀಕಿನ ರಿಲೀಸ್ ಅಧಿಕೃತವಾಗಿ ಮಾಡಲಾಗಿತ್ತು. ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದಸರಾ ಹಬ್ಬಕ್ಕೆ ಅಂತ ರಿಲೀಸ್ ಮಾಡಿದ್ದೇವೆ ಅಂತಲೂ ಕೂಡ ಘೋಷಣೆ ಮಾಡಿದರು. ಆದರೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮೂಲಕ ಅದು ಡೆಬಿಟ್ ಮೂಲಕ ನಿಮ್ಮ ಖಾತೆಗೆ ಹಣ ಬರಬೇಕಾದ್ರೆ ಹದಿನೈದು ದಿನಗಳ ಸಮಯ ಅವಕಾಶ ಬೇಕಾಗುತ್ತೆ. ಅದು ಅಕ್ಟೋಬರ್ದಿಂದ ಹಿಡಿದು ಹತ್ತನೇ ತಾರೀಕಿನ ಅಕ್ಟೋಬರ್ ಒಳಗೆ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಹಣ ಬಂದು ಜಮೆ ಆಗುತ್ತೆ. ಇನ್ನು ಆಗಸ್ಟ್ ತಿಂಗಳು ಕೂಡ ಹಣವು ಕೂಡ ದೀಪಾವಳಿ ಮುಗಿದ ಬಳಿಕ ರಿಲೀಸ್ ಆಗಲ ಆಗಲಿದೆ. ಅಂದರೆ ಮೂವತ್ತನೇ ತಾರೀಕಿನ ಒಳಗಡೆ ಮತ್ತೆ ನಿಮಗೆ ಆಗಸ್ಟ್ ತಿಂಗಳು ಕೂಡ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣವು ಕೂಡ ಬರಲಿದೆ. ಅಂದರೆ ಇದೇ ಅಗ ಅಕ್ಟೋಬರ್ ತಿಂಗಳ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಈಗಾಗಲೇ ಡಿ ಐ ಪಿ ಆರ್ ಕರ್ನಾಟಕದಲ್ಲೂ ಕೂಡ ಬರಲಾಗಿದೆ. ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣವನ್ನು ಕೂಡ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಎಂಬ ಒಂದು ಘೋಷಣೆಯನ್ನು ಇಲ್ಲಿ ಮಾಡಿರುವಂಥದ್ದು. ವೀಕ್ಷಕರೇ, ಇದು ಕೂಡ ಒಂದು ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಹಾಗೂ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಇಂದು ಗೃಹಲಕ್ಷ್ಮಿಯರಿಗೆ ಗೃಹಲಕ್ಷ್ಮಿ ಸಹಕಾರ ಸಂಘದ ಮೂಲಕ ಐದರಿಂದ ಹತ್ತು ಲಕ್ಷದ ಬೇಕಾ, ಐವತ್ತು ಲಕ್ಷ ಬೇಕಾ, ಸಾಲ ಸೌಲಭ್ಯ ಮಹಿಳೆಯರಿಗೆ ಈ ಒಂದು ಹಣವನ್ನು ಕೂಡ ಪಡೆದುಕೊಂಡು ಸ್ವಂತ ಒಂದು ವ್ಯಾಪಾರ ಆಗಿರಬಹುದು, ಉದ್ಯಮ ಆಗಿರಬಹುದು, ಸ್ಟಾರ್ಟ್ ಮಾಡಬಹುದು ಅಂತ ಇಲ್ಲಿ ಹೇಳಲಾಗ್ತಿದೆ. ಈ ಈಗ ಬನ್ನಿ, ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಅದೇನಪ್ಪ ಅಂದರೆ, B P L card, ration card ಇದ್ದವ್ರಿಗೆ ಜನರಿಗೆ ಮೊದಲಿಗೆ ಅನರ್ಹರ ತೆಗೆದು ಹಾಕಲಾಗ್ತಾ ಇದೆ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೆ ಅಕ್ಕಿ ಜೊತೆಗೆ ಆಹಾರ ಕಿಟ್ಟು ವಿತರಣೆ ಕೂಡ ಸರ್ಕಾರ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಹೌದು, ಇನ್ನೂ ಒಂದು ಎರಡು ತಿಂಗಳಲ್ಲಿ ಇದರ ಬಗ್ಗೆ ಅಧಿಕೃತವಾಗಿ ಆದೇಶ ಕೂಡ ಬರಲಿದೆ.
ಹೌದು, ಇನ್ನೂ ಅಧಿಕೃತವಾಗಿ ಮಾಹಿತಿ ಬಂದಿಲ್ಲ ಅಂದರೂ ಕೂಡ ಈ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಚರ್ಚೆ ಮಾಡಿ ನಡೀತಾ ಇದೆ. ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟಕ್ಕೆ ತಡೆಗೆ ಸರ್ಕಾರ ಕ್ರಮ ತೆಗೆದುಕೊಳ್ಳಲಿದೆ. ಹತ್ತು ಕೆ ಜಿ ಅಕ್ಕಿ ಬದಲಾಗಿ ಅಕ್ಕಿ ಪ್ರಮಾಣವನ್ನು ಕಡಿಮೆ ಮಾಡಿ ಅಕ್ಕಿ ಪ ಪರ್ಯಾಯವಾಗಿ ಅಡುಗೆ ಎಣ್ಣೆ ಆಗಿರ್ಬೋದು, ಬೇಳೆ, ಜೋಳ, ರಾಗಿ ಆಗಿರ್ಬೋದು, ಅಥವಾ ಉಪ್ಪು, ಸಕ್ಕರೆ, ಕಾಫಿ ಪುಡಿ ಆಗಿರ್ಬೋದು, ಇತರೆ ಒಂದು ಆಹಾರ ಕಿಟ್ಟನ್ನು ನಮ್ಮ ಬಿ ಪಿ ಎಲ್ ಕಾರ್ಡ್ ಬಡ ಕುಟುಂಬಗಳಿಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಕೊಡಲಾಗುವುದು ಅಂತ ಇಲ್ಲಿ ಹೇಳಲಾಗ್ತಿದೆ. ಆದರೆ ಅಧಿಕೃತ ಆದೇಶ ಬರುವವರೆಗೂ ಕಾಯಬೇಕಾಗುತ್ತೆ. ಸದ್ಯಕ್ಕೆ ಅಂತೂ ಯಾವುದೇ ರೀತಿಯ ಅಧಿಕೃತ ಆದೇಶ ಬಂದಿಲ್ಲ. ಕೇವಲ ಇದು ಸರ್ಕಾರ ಮಟ್ಟದಲ್ಲಿ ಪರಿಶೀಲನೆ ಆಗ್ತಾ ಇದೆ. ಅಧಿಕಾರಿಗಳಿಗೆ ಈಗಾಗಲೇ ಇವ ಇದರ ಬಗ್ಗೆ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪರಿಶೀಲನೆ ಮಾಡುವಂತೆ ಒಂದು ಮಾಹಿತಿಯನ್ನು ಕೂಡ ಸೂಚನೆಯಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಎರಡನೇದಾಗಿ ಅನರ್ಹ ತೆಗೆದು ಹಾಕಲಾಗ್ತಾ ಇದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತದೆ. ಎಲ್ಲ ಅನರ್ಹ ಬಿ ಪಿ ಎಲ್ ಕಾರ್ಡ್ ನ್ಯಾಯಬೆಲೆ ಅಂಗಡಿ ಮುಂದೆ ಕಾರ್ಡ್ ಡಿಲೀಟ್ ನೋಟಿಸ್. ಹೌದು, ನಮ್ಮ ರಾಜ್ಯ ಸರ್ಕಾರವು ಹಲವು ಕಡೆ ಪಡಿತರ ಕಾರ್ಡ್ ರದ್ದು, B A P L card convert ಮಾಡಿದ್ದ ನ್ಯಾಯಬಲ ಬೆಲೆ ಅಂಗಡಿಯಲ್ಲಿ ಡಿಲೀಟ್ ಮಾಡಲಾಗ್ತದೆ. ವ್ಯಾಪ್ತಿಗಳಲ್ಲಿ ಹೆಸರನ್ನು ಪ ಕಾರ್ಡು ವಿತರಕರು ನೋಟಿಸ್ ಬೋರ್ಡ್ಗಳಲ್ಲಿ ಕ ಅಂಟಿಸಲಾಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತದೆ. ನೋಟಿಸ್ ಬೋರ್ಡ್ನಲ್ಲಿ ಏನೆಲ್ಲ ಹಾಕಿದ್ದಾರೆ ಅಂದರೆ, ಕೃಷಿ ಇತ್ಯಾದಿ ಆದಾಯಗಳಿಗಿಂತ ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮೀರಿದ, ಹೀಗಾಗಿ ನಿಮ್ಮ ಪಡಿತರವನ್ನು ರದ್ದುಗೊಳಿಸಲು ಮುಂದಾಗಿದ್ದೇವೆ. ಈ ಬಾರಿ ಕೊನೆಯ ಬಾರಿಗೆ ಪಡಿತರ ನೀಡಲಾಗ್ತಾ ಇದೆ. ಮುಂದಿನ ತಿಂಗಳ ಪಡಿತರ ನೀಡ್ ನೀಡಲಾಗುವುದಿಲ್ಲ ಅಂತ ಉಲ್ಲೇಖಿಸಲಾಗಿದೆ. ಬ್ಯಾಂಕಿನ ಕೃಷಿ, ಶಿಕ್ಷಣ, ವಾಹನ ಸಾಲ, I T, ಇತರೆ ಸಾಲಗಳ ರೀತಿ ಶಾಕ್ ಬದ ಎದುರಿಸಾಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರೇ, ಈಗ ಬನ್ನಿ, ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಒಟ್ಟು ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಯನ್ನು ಸಬ್ಸಿಡಿ ಪಡೆದುಕೊಳ್ಳಬಹುದು. ಅಂದರೆ ಇಲ್ಲಿ ನಾಲ್ಕು ಪರ್ಸೆಂಟ್ ಅಷ್ಟು ಸಬ್ಸಿಡಿ ನಿಮಗೆ ಸಿಗ್ತಾ ಇದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ಬಡ್ಡಿಯು ನಾಲ್ಕು ಪರ್ಸೆಂಟ್ ಸಬ್ಸಿಡಿ ಕೂಡ ಇಲ್ಲಿ ಸಿಗಲಿದೆ. ಸ್ವಂತ ಮನೆ ಖರೀದಿ ಮಾಡಲು ನೀವೇನಾದರೂ ಪ್ಲ್ಯಾನಿಂಗ್ ಮಾಡ್ತಾ ಇದ್ದರೆ, ನೀವೇನಾದರೂ ಸಾಲಕ್ಕಾಗಿ ಬ್ಯಾಂಕಲ್ಲಿ ಅರ್ಜಿ ಹಾಕ್ತಾ ಇದ್ದರೆ, ಹತ್ತು ಲಕ್ಷ ರೂಪಾಯಿ ನೀವೇನಾದರೂ ಸಾಲ ತಗೊಂಡ್ಕೊಂಡರೆ ಅದರಲ್ಲಿ ನಿಮಗೆ ಸರಾಸರಿ ನಾಲ್ಕು ಪರ್ಸೆಂಟ್ ಬಡ್ಡಿಯನ್ನು ಸರ್ಕಾರವೇ ತುಂಬುತ್ತೆ. ಅಂದರೆ ಇಲ್ಲಿ ನೀವು ಐದು ಆರು ವರ್ಷ ಏನಾದರೂ ಸಾಲ ತಗೋತೀರಾ ಅಂದರೆ ನಿಮಗೂ ಬಡ್ಡಿ ಏನಾದರೂ ನಾಲ್ಕು ಲಕ್ಷ ರೂಪಾಯಿ ಆದರೆ ಅದರಲ್ಲಿ ಎಂಬತ್ತು ಸಾವಿರ ರೂಪಾಯಿ ಅಂದರೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಬಡ್ಡಿ ಏನಿದೆಯಲ್ಲ ನೋಡಿ, ಅದು ಸಬ್ಸಿಡಿ ರೂಪದಲ್ಲಿ ನಿಮಗೆ ಲೋನ್ ಅಕೌಂಟಿಗೆ ಜಮೆ ಮಾಡಲಾಗುತ್ತೆ ಕೇಂದ್ರ ಸರ್ಕಾರದಿಂದ. ಸಿಂಪಲ್.
ಹಾಗೆ ಹೇಳಿರುವುದು ಏನಪ್ಪ ಅಂದರೆ, ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಲ್ಲಿ ಬಡ್ಡಿ ಸಬ್ಸಿಡಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಸಿಗ್ತಾ ಇರುವಂಥದ್ದು. ಸ್ವಂತ ಮನೆ ಇಲ್ಲದವರಿಗೆ ಕೇಂದ್ರ ಸರ್ಕಾರದ ಈ ಒಂದು ಯೋಜನೆ ಅರ್ಜಿ ಹಾಕಲು ಇಲ್ಲಿ ಹೇಳಿರುವಂಥದ್ದು. ಈ ಒಂದು ಯೋಜನೆ ಅರ್ಜಿ ಹಾಕಿ ಸ್ವಂತ ಮನೆ ಖರೀದಿ ಮಾಡೋರಿಗೆ, ಕಟ್ಟುವವರಿಗೆ ಇನ್ನೂ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಬ್ಯಾಂಕುಗಳ ನೀವು ಸಾಲ ಮಾಡಿದರೆ ಈ ಆ ಒಂದು ಸಾಲದ ಮೇಲಿನ ಬಡ್ಡಿ ಏನಿದೆ ನೋಡಿ, ಆ ಒಂದು ಬಡ್ಡಿ ಹೊರೆಯನ್ನು ಕಡಿಮೆ ಮಾಡಲು ಕೇಂದ್ರ ಸರ್ಕಾರ ಇಲ್ಲಿ ನಾಲ್ಕು ಪರ್ಸೆಂಟ್ ಸಬ್ಸಿಡಿ ಘೋಷಣೆ ಮಾಡಿದರು. ಗರಿಷ್ಠ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿವರೆಗೆ ನಿಮ್ಮ ಒಂದು ಲೋನ್ ಅಕೌಂಟ್ ಜಮೆ ಮಾಡಲಾಗುತ್ತೆ. ಇದರಲ್ಲಿ ಬಡ್ಡಿ ಮೈನಸ್ ಆಗಿ ಅಂತ ಹೇಳಲಾಗ್ತದೆ. ಸಾಲದ ಹೊರೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕಡಿಮೆ ಆಗುತ್ತೆ ಅಂತ ಹೇಳಬಹುದು. ಒಟ್ಟಾರೆ ಹೇಳೋದಾದರೆ, ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆ ಕಟ್ಟುವವರಿಗೆ, ಖರೀದಿ ಮಾಡುವವರಿಗೆ ಅಪ್ಲೈ ಆಗಲಿದೆ. ಇದು ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಉಚಿತ ಮನೆ ಸರ್ಕಾರದಿಂದ ಕೊಡೋದಕ್ಕೆ ಆಗುವುದಿಲ್ಲ. ಅದರಲ್ಲಿ ನೀವೇನಾದರೂ ಸ್ವಂತ ಮನೆ ಕಟ್ತಾ ಇದ್ದರೆ ಇದು ನಿಮಗೆ ಸಹಾಯವಾಗಲಿದೆ ಅಂತಲೂ ಕೂಡ ಇಲ್ಲಿ ಹೇಳ ಹೇಳಲಾಗ್ತಾ ಇದೆ. ನಿಮಗೂ ವಾರ್ಷಿಕ ಆದಾಯ ಮೂರು ಲಕ್ಷ ಇರಲಿ, ಆರು ಲಕ್ಷ ಇರಲಿ, ಪ್ರತಿಯೊಬ್ಬರು.